ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬೆಕ್ಕೇರಿ ಗ್ರಾಮದಲ್ಲಿ ಸವರ್ಣೀಯರು ದಲಿತರ ವಿರುದ್ಧ ದರ್ಪ ತೋರಿದ ಘಟನೆ ನಡೆದಿದೆ. ಅಂಬೇಡ್ಕರ್ ಭಾವಚಿತ್ರಕ್ಕೆ ಕಲ್ಲು ಹೊಡೆಯುವುದರಿಂದ ಕೋಮುಗಲಭೆ ಉಲ್ಬಣಗೊಂಡಿದ್ದು, ಗ್ರಾಮದ ವಾತಾವರಣವು ತೀವ್ರತೆಗೆ ಗುರಿಯಾಗಿದೆ. ಕೋಮುಗಲಭೆ ಸಂಭವಿಸಿದ ತಕ್ಷಣವೇ ಹೈವೇ ಪೆಟ್ರೋಲ್ ಪೊಲೀಸರ ತಂಡ ಸ್ಥಳಕ್ಕೆ ಆಗಮಿಸಿ ವಿಕೋಪದ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರಲು ಹರಸಾಹಸ ಪಟ್ಟಿದ್ದಾರೆ. ಗ್ರಾಮದ ದಲಿತರು ಈ ಘಟನೆಗೆ ಸಂಬಂಧಿಸಿದಂತೆ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಿದ್ದಾರೆ. ದಲಿತ ಮುಖಂಡರು ಮತ್ತು ಗ್ರಾಮಸ್ಥರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನ ಮಾಡಿದವರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಸರ್ಕಾರವನ್ನು ಒತ್ತಾಯಿಸುತ್ತಿದ್ದಾರೆ. ಈ ಪ್ರಕರಣದಿಂದ ಗ್ರಾಮದಲ್ಲಿ ಭಯದ ವಾತಾವರಣ ಮೂಡಿದ್ದು, ಪೊಲೀಸರು ಯಾವುದೇ ಅನಾಹುತವನ್ನು ತಪ್ಪಿಸಲು ಬಿಗುವಿನ ನಿಯಂತ್ರಣ ಕೈಗೊಂಡಿದ್ದಾರೆ. ಈ ಘಟನೆಯ ಪರಿಣಾಮವಾಗಿ ಗ್ರಾಮಸ್ಥರ ನಡುವೆ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಶಾಂತಿ ಮತ್ತು ಭದ್ರತೆ ಕಾಪಾಡಲು ಅಧಿಕಾರಿಗಳು ಮುಂದಾಗಿದ್ದು, ಈ ಪ್ರಕರಣದ ಸವರ್ಣೀಯರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ವಿಷಯದಲ್ಲಿ ಸರ್ಕಾರದ ಪ್ರತಿಕ್ರಿಯೆಗೆ ಜನರು ಕಾದಿದ್ದಾರೆ.
ಸಿಟ್ಟಿಂಗಿಲ್ಲ.
ಏನ ಇನ್ನೊಂದು 10 ರೂಪಾಯಿ ಫೋನ್ ಪೇ ಮಾಡು.
ಏ ಕೊಡಲ್ಲ ಪೊಲೀಸ್.
ಚಲೋ ನಾ ನಮ್ ಚಲೋ ಏನ ಮಾಡುವ.
ಗಪ್ಪೋ ಗಪ್ರು.
ಮೈಕ್ ಐತೆ.
ಏನಂತ ಬರೋ ಮುಚ್ಚಿದ್ ಸಾಕು.
ಯಾವ ಹುಡುಗ? ಏ ಗಪ್ಪ, ಏ ಗಪ್ಪ, ಗಪ್ಪ, ನಿನ್ನೂ ಸಮಾನ ತಗೋದಿಲ್ಲ. ಏ ಉಯ್ಯ ಕಲೆ, ಏ ಕಲೆ, ಏ ಏ ಏ ಏ ಬೋಸನ್ ಮಕ್ಕಳೇ, ಏ ಏ ಏ ನಿಮ್ಮ ಅವ್ವ ತುಲಾಗ ತುನೆ ಬೋಸನ್ ಮಕ್ಕಳ, ಏ ಏ ಏ ಏ ಏ ಸುಡ್ತಾನ ಮಕ್ಕಳ.
ಏ ನಿಮ್ಮ ಓಡಾಡ್ಲಿ ಕಡೆ ಬರೋ.
ಏ ಏ ಗಪ್ಪ ಕಲೆ, ಏ ಏ ಏ ಏ.
ಏ ಗಡಿ ಬ್ಯಾಡ ಬೀಸ, ಏ ಗಡಿ ಬ್ಯಾಡ ಬೀಸ, ನಿಮ್ಮ ಓಡಾಡ್ಲಿ ಬಾರೋ.